ರಾಮನಾಥಸ್ವಾಮಿ ದೇವಸ್ಥಾನ ತಮಿಳುನಾಡಿನ ರಾಮೇಶ್ವರಂ ದ್ವೀಪದಲ್ಲಿರುವ ಪ್ರಸಿದ್ಧ ಹಿಂದೂ ದೇವಸ್ಥಾನವಾಗಿದ್ದು, ಇದು ಭಗವಾನ್ ಶಿವನಿಗೆ ಮೀಸಲಾದ ಅತ್ಯಂತ ಪವಿತ್ರ ಸ್ಥಳವಾಗಿದೆ. ಇದನ್ನು ಹಿಂದೂ ಧರ್ಮದಲ್ಲಿ ಅತ್ಯಂತ ಮಹತ್ವಪೂರ್ಣವಾದ 12 ಜ್ಯೋತಿರ್ಲಿಂಗ ಕ್ಷೇತ್ರಗಳಲ್ಲಿ ಒಂದಾಗಿ ಪರಿಗಣಿಸಲಾಗುತ್ತದೆ. ಇಲ್ಲಿ ಶಿವನು ಜ್ಯೋತಿರ್ಲಿಂಗ ರೂಪದಲ್ಲಿ ಪೂಜಿಸಲ್ಪಡುತ್ತಾರೆ. ಈ ದೇವಸ್ಥಾನವು ನಾಯನಾರರು ಹಾಡಿಕೊಂಡ 275 ಪಾದಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ. ಅರುಳ್ಮಿಗು ರಾಮನಾಥಸ್ವಾಮಿ ದೇವಸ್ಥಾನವು ತಮಿಳುನಾಡಿನ ರಾಮನಾಥಪುರಂ ಜಿಲ್ಲೆಯಲ್ಲಿ ತಿರುಮಾಲಿನ ಕೈಯಲ್ಲಿರುವ ಶಂಖದ ಆಕಾರವನ್ನು ಹೊಂದಿರುವ ರಾಮೇಶ್ವರಂ ಎಂಬ ದ್ವೀಪದಲ್ಲಿ ಅಗ್ನಿತೀರ್ಥ ಸಮುದ್ರತೀರದ ಭಾಗದಲ್ಲಿ ಸುಮಾರು 15 ಎಕರೆ ಪ್ರದೇಶದಲ್ಲಿ ಅಲಂಕೃತವಾಗಿ ನಿರ್ಮಿತವಾಗಿದೆ. ಈ ಕ್ಷೇತ್ರವು ರಾಮಾಯಣ ಕಾಲದ ಇತಿಹಾಸದೊಂದಿಗೆ ನಿಕಟ ಸಂಬಂಧ ಹೊಂದಿದೆ. ಶ್ರೀರಾಮನು ರಾವಣನನ್ನು ವಧಿಸಿದ ನಂತರ ತಾನು ಪಡೆದ ಬ್ರಹ್ಮಹತ್ಯಾ ಪಾತಕವನ್ನು ನಿವಾರಿಸಲು ಅಗಸ್ತ್ಯ ಮುನಿಯ ಸಲಹೆ ಪ್ರಕಾರ ಸೀತಾ ಮತ್ತು ಲಕ್ಷ್ಮಣರೊಂದಿಗೆ ಈ ಪವಿತ್ರ ಸ್ಥಳಕ್ಕೆ ಬಂದು ಶಿವಲಿಂಗವನ್ನು ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಿದನೆಂದು ಪುರಾಣಗಳು ಹೇಳುತ್ತವೆ. ಶಿವಲಿಂಗ ಪ್ರತಿಷ್ಠೆಗಾಗಿ ಶುಭ ಕಾಲವನ್ನು ಅರಿತು ಕೈಲಾಸದಿಂದ ಶಿವಲಿಂಗವನ್ನು ತರಲು ರಾಮನು ಹನುಮಂತನನ್ನು ಕಳುಹಿಸಿದನು. ಆದರೆ ದೂರದ ಕೈಲಾಸದಿಂದ ಶಿವಲಿಂಗವನ್ನು ತರುವಲ್ಲಿ ವಿಳಂಬವಾದ ಕಾರಣ ಸೀತೆ ಆಟವಾಡುವಂತೆ ಮಣ್ಣಿನಿಂದ ನಿರ್ಮಿಸಿದ ಶಿವಲಿಂಗವನ್ನೇ ಶುಭಕಾಲ ಮುಗಿಯುವ ಮೊದಲು ಪ್ರತಿಷ್ಠಾಪಿಸಿ ಪೂಜಿಸಲಾಯಿತು. ಹನುಮಂತನು ಕೈಲಾಸದಿಂದ ಹಿಂದಿರುಗಿ ಬಂದಾಗ ಮಣ್ಣಿನಿಂದ ನಿರ್ಮಿತ ಶಿವಲಿಂಗವನ್ನು ಕೋಪದಿಂದ ತೆಗೆದುಹಾಕಲು ಯತ್ನಿಸಿದರೂ ಸಾಧ್ಯವಾಗಲಿಲ್ಲ. ಹನುಮಂತನನ್ನು ಸಮಾಧಾನಪಡಿಸಲು ರಾಮನು ಮಣ್ಣಿನಿಂದ ಮಾಡಿದ ರಾಮಲಿಂಗದ ಪಕ್ಕದಲ್ಲೇ ಹನುಮಂತನು ತಂದ ವಿಶ್ವಲಿಂಗವನ್ನು ಪ್ರತಿಷ್ಠಾಪಿಸಿ ಮುಂದೆ ಅದಕ್ಕೆ ಮೊದಲ ಪೂಜೆ ಸಲ್ಲಿಸಬೇಕು ಎಂದು ಆದೇಶಿಸಿದನು. ಇದರಿಂದ ಈ ದೇವಸ್ಥಾನದಲ್ಲಿ ಇಂದು ಕೂಡ ದಿನವೂ ಮೊದಲ ಪೂಜೆ ವಿಶ್ವನಾಥನಿಗೆ, ಅಂದರೆ ಹನುಮಂತನು ತಂದ ಶಿವಲಿಂಗ ಸಲ್ಲಿಸಲಾಗುತ್ತದೆ. ರಾಮನು ಈ ಸ್ಥಳದಲ್ಲಿ ಈಶ್ವರನನ್ನು ಪೂಜಿಸಿದ ಕಾರಣದಿಂದಾಗಿ ಈ ಕ್ಷೇತ್ರವು ರಾಮೇಶ್ವರಂ ಎಂಬ ಹೆಸರನ್ನು ಪಡೆದಿದೆ. ರಾಮನಾಥಸ್ವಾಮಿ ದೇವಸ್ಥಾನವು ಶೈವ ಹಾಗೂ ವೈಷ್ಣವ ಪರಂಪರೆಯ ಭಕ್ತರಿಂದ ಸಮಾನವಾಗಿ ಪೂಜಿಸಲ್ಪಡುವ ಪ್ರಮುಖ ಧಾರ್ಮಿಕ ಕೇಂದ್ರವಾಗಿದೆ. ಇದು ಈ ಎರಡು ಪರಂಪರೆಗಳ ಸಮ್ಮಿಲನದ ಸಂಕೇತವಾಗಿದೆ. ದೇವಾಲಯದಲ್ಲಿ ಒಟ್ಟು 22 ಪವಿತ್ರ ತೀರ್ಥಗಳು ಇದ್ದು, ಭಕ್ತರು ಅವುಗಳಲ್ಲಿ ಸ್ನಾನ ಮಾಡಿ ಪಾಪಮುಕ್ತರಾಗಲು, ಆತ್ಮಶುದ್ಧಿಗಾಗಿ ಬರುವರು. ಇದು ಭಾರತದ ಎಲ್ಲಾ ದೇವಸ್ಥಾನಗಳಲ್ಲಿ ಅತಿ ಉದ್ದದ ಪ್ರಾಂಗಣದ ತಾಣವಾಗಿದ್ದು, ಈ ಮೂಲಕ ಇದು ವಿಶೇಷತೆ ಪಡೆದಿದೆ. ಬಾಹ್ಯ ಪ್ರವೇಶಪಥದ ಉದ್ದ ಸುಮಾರು 3850 ಅಡಿ, ಎತ್ತರ 6.9 ಮೀಟರ್. ಇದರಲ್ಲಿ 1212 ಶಿಲಾಸ್ತಂಭಗಳಿವೆ. ಇವು ಅತ್ಯಂತ ಕುಶಲತೆಯಿಂದ ಹೊದಿಕೆಕೊಳ್ಳಲಾಗಿದೆ. ಈ ದೇವಸ್ಥಾನವು ಅನೇಕ ಶತಮಾನಗಳಲ್ಲಿಯೇ ವಿವಿಧ ರಾಜವಂಶಗಳಿಂದ ವಿಸ್ತರಿಸಲ್ಪಟ್ಟಿದೆ. ಪಾಂಡ್ಯರು, ಜಾಫ್ನಾ ರಾಜ್ಯದ ರಾಜರು ಇದರಲ್ಲಿ ಪ್ರಮುಖ ಭೂಮಿಕೆ ವಹಿಸಿದ್ದಾರೆ. ಪ್ರಸ್ತುತದ ದೇವಸ್ಥಾನವನ್ನು 17ನೇ ಶತಮಾನದಲ್ಲಿ ಕಿಳವನ ಸೇತುಪತಿ ರಾಜನು ನಿರ್ಮಿಸಲು ಪ್ರಾರಂಭಿಸಿದ್ದನು. ದೇವಾಲಯವು ದ್ರಾವಿಡ ಶೈಲಿಯ ಶಿಲ್ಪಕಲೆಯ ಮಾದರಿಯಾಗಿ, ಭವ್ಯವಾದ ಗೋಪುರಗಳು ಮತ್ತು ನಿಖರವಾದ ಶಿಲ್ಪಗಳಿಂದ ಕಂಗೊಳಿಸುತ್ತದೆ.
ಫಿರಿಷ್ಟಾದವರ ಪ್ರಕಾರ, ದೆಹಲಿ ಸುಲ್ತಾನಿಯ ಆಳ್ವಿಕೆಯಲ್ಲಿ ಅಲೌದ್ದೀನ್ ಖಿಲ್ಜಿಯ ಪ್ರಧಾನ ಸೇನಾಪತಿ ಮಾಲಿಕ್ ಕಾಫೂರ್, 14ನೇ ಶತಮಾನದ ಆರಂಭದಲ್ಲಿ ಪಾಂಡ್ಯ ರಾಜಕುಮಾರರ ತೀವ್ರ ವಿರೋಧವಿದ್ದರೂ ರಾಮೇಶ್ವರಂವರೆಗೆ ತನ್ನ ಸೈನ್ಯ ಕರೆದೊಯ್ದನು. ಜಯದ ಚಿಹ್ನೆಯಾಗಿ ಅಲೌದ್ದೀನ್ ಖಿಲ್ಜಿಯ ಗೌರವಕ್ಕೆ ಅಲ್ಲೊಂದು ಮಸೀದಿಯನ್ನು ಕಟ್ಟಿಸಿದನು. ದೆಹಲಿ ಸುಲ್ತಾನಿಯ ರಾಜದರ್ಬಾರದ ಇತಿಹಾಸಕಾರರ ದಾಖಲೆಯ ಪ್ರಕಾರ, ಮಾಲಿಕ್ ಕಾಫೂರ್ ಮದುರೈ, ಚಿದಂಬರಂ, ಶ್ರೀರಂಗಂ, ವೃದ್ಧಾಚಲಂ, ರಾಮೇಶ್ವರಂ ಮತ್ತು ಇತರೆ ಪುಣ್ಯಸ್ಥಳಗಳನ್ನು ಆಕ್ರಮಿಸಿ ದೇವಾಲಯಗಳನ್ನು ನಾಶಮಾಡಿದನು. ಅವುಗಳಿಂದ ಹಿರಿದಾದ ಬಂಗಾರ, ವಜ್ರಾದಿಗಳನ್ನು ಕದ್ದುಕೊಂಡು ದೆಹಲಿಗೆ 1311ರಲ್ಲಿ ಮರಳಿದನು. ಇಂದಿನ ರಾಮನಾಥಸ್ವಾಮಿ ದೇವಸ್ಥಾನದ ವಿನ್ಯಾಸವು 17ನೇ ಶತಮಾನದದ್ದೆಂದು ನಂಬಲಾಗುತ್ತದೆ. ಆದರೆ ಇತಿಹಾಸಕಾರ ಫರ್ಗೂಸನ್ ಪ್ರಕಾರ, ಪಶ್ಚಿಮ ಪ್ರವೇಶಪಥದಲ್ಲಿನ ಸಣ್ಣ ವಿಮಾನವು 11ನೇ ಅಥವಾ 12ನೇ ಶತಮಾನಕ್ಕೆ ಸೇರಿದದ್ದು. ಈ ದೇವಾಲಯದ ನಿರ್ಮಾಣಕ್ಕೆ ಅನುಮತಿ ನೀಡಿದವರು ಸೇತುಪತಿ ರಾಜ ಕಿಳವನ್ ಅಥವಾ ರಘುನಾಥ ಕಿಳವನ್. ಜಾಫ್ನಾ ಪಾಂಡ್ಯ ರಾಜ್ಯದ ಕೊಡುಗೆಗಳು ಕೂಡ ಮಹತ್ತರವಾಗಿದ್ದವು. ಜಾಫ್ನಾದ ರಾಜ ಜಯವೀರ ಸಿಂಗಯಾರಿಯನ್ 1380ರಿಂದ 1410 ಟ್ರಿಂಕೋಮಲಿಯಲ್ಲಿನ ಕೋಣೇಶ್ವರಂ ದೇವಸ್ಥಾನದಿಂದ ಕಲ್ಲುಗಳನ್ನು ಸಾಗಿಸಿ ರಾಮೇಶ್ವರಂ ದೇವಾಲಯದ ಗರ್ಭಗುಡಿಯನ್ನು ಪುನರ್ನಿರ್ಮಿಸಿದನು. ಅವನ ಉತ್ತರಾಧಿಕಾರಿ ಗುಣವೀರ ಸಿಂಗಯಾರಿಯನ್ ದೇವಾಲಯದ ಯೋಜನೆ ಹಾಗೂ ಶೈವ ಧರ್ಮದ ಪ್ರಚಾರದಲ್ಲಿ ತೊಡಗಿದನು ಮತ್ತು ತನ್ನ ಆದಾಯದ ಒಂದು ಭಾಗವನ್ನು ಕೋಣೇಶ್ವರಂ ದೇವಾಲಯಕ್ಕೆ ದಾನವಾಗಿ ನೀಡಿದನು. ಈ ಕಾಲದಲ್ಲಿ ಪ್ರಧಾನಿ ಮುತಿರುಲಪ್ಪ ಪಿಳ್ಳೈಯವರ ಕಾಲದಲ್ಲಿ ಹಳೆಯದಾಗಿ ನಾಶವಾಗುತ್ತಿದ್ದ ಪಗೋಡಾಗಳ ಪುನಶ್ಚೇತನ ಹಾಗೂ ದೀಪಸ್ತಂಭದೊಳಗಿನ ವಿಶಿಷ್ಟವಾದ ಚೊಕ್ಕತ್ತಾನ್ ಮಂಟಪವನ್ನು ಅವರು ಸಂಪೂರ್ಣವಾಗಿ ಪುನರ್ನಿರ್ಮಿಸಿದರು. ಈ ಸ್ಮರಣೀಯ ಕಾರ್ಯಗಳಿಗೆ ಅವರು ವಾರ್ಷಿಕ ಹಣ ವೆಚ್ಚ ಮಾಡಿದರು. ಶ್ರೀಲಂಕಾದ ರಾಜರೂ ಸಹ ಈ ದೇವಸ್ಥಾನಕ್ಕೆ ಕೊಡುಗೆ ನೀಡಿದ್ದರು. ಪರಾಕ್ರಮಬಹು 1153ರಿಂದ 1186 ಗರ್ಭಗುಡಿಯ ನಿರ್ಮಾಣದಲ್ಲಿ ಭಾಗವಹಿಸಿದ್ದರೆ, ನಿಸ್ಸಂಕಮಲ್ಲ ದೇವಾಲಯದ ವಿಕಾಸಕ್ಕಾಗಿ ದಾನ ನೀಡಿದ್ದು ಮತ್ತು ಕೆಲಸಗಾರರನ್ನು ಕಳುಹಿಸಿದ್ದರು. 1667ರಲ್ಲಿ ಮದುರೈ ನಾಯಕ ರಾಜರ ಕಾಲದಲ್ಲಿ ಪಾಂಡಿಯೂರಿನ ಚಾಯಿಪಾಯಿರ ಸರ್ವೈಕಾರನ್ ಎಂಬವರ ಪುತ್ರ ದೇವ ವೆಂಕಲ ಪೆರುಮಾಳ ರಾಮನಾಥರ್ ರಾಮೇಶ್ವರ ದೇವಾಲಯಕ್ಕೆ ಪಪ್ಪಕುಡಿ ಗ್ರಾಮವನ್ನು ದಾನವಾಗಿ ನೀಡಿದನು. ಈ ತಾತ್ಕಾಲಿಕ ಪ್ರಭುವು ತಿರುಮಲೈ ರಘುನಾಥ ಸೇತುಪತಿಯ ಆಳ್ವಿಕೆಯಡಿ ಇರುತ್ತಿದ್ದನು. ಈ ದಾನದ ವಿವರಗಳು 1885ರಲ್ಲಿ ಮದ್ರಾಸ್ ಅಧ್ಯಕ್ಷೆಯಲ್ಲಿ ಅಧಿಸೂಚಿಸಲ್ಪಟ್ಟ ಭಾರತೀಯ ಪುರಾತತ್ವ ಇಲಾಖೆ ವರದಿಯಲ್ಲಿ ಪ್ರಕಟವಾಗಿವೆ. ಪಪ್ಪಕುಡಿಯ ಜೊತೆಗೆ ಆನಂದೂರು ಮತ್ತು ಉರಾಸೂರು ಗ್ರಾಮಗಳನ್ನು ರಾಮೇಶ್ವರ ದೇವಾಲಯಕ್ಕೆ ನೀಡಲಾಗಿದೆ. ಈ ಗ್ರಾಮಗಳು ರಾಧನಲ್ಲೂರು ವಿಭಾಗದ ಮೆಲೈಮಕಾಣಿ ಸೀರ್ಮೈ ಪ್ರದೇಶದ ಭಾಗವಾಗಿವೆ. ಪರಮಪವಿತ್ರ ಯಾತ್ರಾ ಕ್ಷೇತ್ರವಾದ ಈ ದೇವಸ್ಥಾನವು ಹಲವು ಐತಿಹಾಸಿಕ ದಾಖಲೆಗಳನ್ನು ಹೊಂದಿದ್ದು, ತಂಜಾವೂರಿನ ಮಾರತ ರಾಜರು 1745ರಿಂದ 1837 ರಾಮೇಶ್ವರಂ ಮತ್ತು ಮಯಿಲಾಡುತುರೈಗೆ ಹಲವಾರು ಛಾತ್ರಗಳನ್ನೊಂದಿಗೆ ನಿರ್ಮಿಸಿ ದೇವಾಲಯಕ್ಕೆ ದಾನವಾಗಿ ನೀಡಿದ್ದಾರೆ. ರಾಮನಾಥಸ್ವಾಮಿ ದೇವಸ್ಥಾನದಲ್ಲಿ ಮುಖ್ಯ ಆರಾಧ್ಯ ದೈವ ಶಿವನು ಲಿಂಗರೂಪದಲ್ಲಿ ಸ್ಥಾಪಿತರಾಗಿದ್ದಾರೆ. ಗರ್ಭಗುಹೆಯೊಳಗೆ ಎರಡು ಶಿವಲಿಂಗಗಳಿವೆ. ಪರಂಪರೆಯ ಪ್ರಕಾರ, ರಾಮನು ಮಣ್ಣಿನಿಂದ ನಿರ್ಮಿಸಿದ ಲಿಂಗವನ್ನು ರಾಮಲಿಂಗವೆಂದು ಕರೆಯಲಾಗುತ್ತದೆ ಮತ್ತು ಅದುವೇ ಮುಖ್ಯ ದೇವರಾಗಿ ಪೂಜಿಸಲಾಗುತ್ತದೆ. ಇನ್ನೊಂದು ಲಿಂಗವನ್ನು ಹನುಮಂತನು ಕೈಲಾಸದಿಂದ ತಂದಿದ್ದು, ಅದನ್ನು ವಿಶ್ವಲಿಂಗವೆಂದು ಕರೆಯುತ್ತಾರೆ. ರಾಮನು ಹನುಮಂತನು ತಂದಿದ್ದ ಕಾರಣದಿಂದಾಗಿ ಮೊದಲು ವಿಶ್ವಲಿಂಗವನ್ನೇ ಪೂಜಿಸಬೇಕು ಎಂದು ಆದೇಶಿಸಿದನೆಂದು ಹೇಳಲಾಗಿದೆ. ಈ ಪರಂಪರೆ ಇಂದಿಗೂ ಮುಂದುವರಿದಿದೆ. ದಕ್ಷಿಣ ಭಾರತದ ಎಲ್ಲಾ ಪ್ರಾಚೀನ ದೇವಾಲಯಗಳಂತೆ, ರಾಮನಾಥಸ್ವಾಮಿ ದೇವಾಲಯದ ನಾಲ್ಕು ಬದಿಗಳಲ್ಲೂ ಎತ್ತರದ ಗೋಪುರಗಳು ಇದೆ. ದೇವಸ್ಥಾನದ ಆವರಣವು ಪೂರ್ವದಿಂದ ಪಶ್ಚಿಮದವರೆಗೆ ಸುಮಾರು 865 ಅಡಿ ಉದ್ದವಿದ್ದು, ಉತ್ತರದಿಂದ ದಕ್ಷಿಣದವರೆಗೆ ಸುಮಾರು 657 ಅಡಿ ಉದ್ದವಿದೆ. ಪೂರ್ವ ಮತ್ತು ಪಶ್ಚಿಮಕ್ಕೆ ಭವ್ಯ ಗೋಪುರಗಳು, ಉತ್ತರ ಮತ್ತು ದಕ್ಷಿಣಕ್ಕೆ ಮುಕ್ತಾಯಗೊಂಡ ದ್ವಾರ ಗೋಪುರಗಳಿವೆ. ದೇವಸ್ಥಾನ ಒಳಗೆ 5 ಅಡಿ ಎತ್ತರದ ವೇದಿಗಳ ಮೇಲೆ ನಿರ್ಮಿತ ಅಗಾಧ ಸ್ತಂಭಗಳ ನಡುವೆ ಉದ್ದವಾದ ಪ್ರೇಕ್ಷಾಲಯಗಳು ವ್ಯಾಪಿಸಿಕೊಂಡಿವೆ. ದ್ವಿತೀಯ ಕೋರಿಡಾರ್ ಕಲ್ಲಿನ ಸ್ತಂಭಗಳು, ಬೀಮ್ಗಳು ಮತ್ತು ಮೇಲ್ಛಾವಣಿಯಿಂದ ನಿರ್ಮಿತವಾಗಿದೆ. ಪಶ್ಚಿಮ ಗೋಪುರದಿಂದ ಸೇತುಮಾಧವ ದೇವಾಲಯಕ್ಕೆ ಹೋಗುವ ದಾರಿಯು ಮೂರನೇ ಕೋರಿಡಾರ್ನೊಂದಿಗಿನ ಸಂಕೀರ್ಣ ಸ್ಥಳದಲ್ಲಿ ಚದುರಂಗದ ಬೋರ್ಡ್ನಂತೆ ವಿನ್ಯಾಸಗೊಂಡಿದೆ. ಇದನ್ನು ಚೊಕ್ಕಟ್ಟನ್ ಮಂಟಪವೆಂದು ಕರೆಯಲಾಗುತ್ತದೆ. ಇಲ್ಲಿ ಉತ್ಸವ ಮೂರ್ತಿಗಳಿಗೆ ವಸಂತೋತ್ಸವದ ಸಮಯದಲ್ಲಿ ಹಾಗೂ ಆಡಿ ಜುಲೈ ಆಗಸ್ಟ್ ಮತ್ತು ಮಾಸಿ ಫೆಬ್ರವರಿ ಮಾರ್ಚ್ ತಿಂಗಳ ಆರನೇ ದಿನದ ಹಬ್ಬಗಳಲ್ಲಿ ಅಲಂಕಾರ ಮಾಡಲಾಗುತ್ತದೆ. ಈ ಹಬ್ಬವನ್ನು ರಾಮನಾಥಪುರಂ ಜಿಲ್ಲೆಯ ಸೇತುಪತಿಯವರು ನಡೆಸುತ್ತಾರೆ. ದೇವಾಲಯದ ಹೊರಭಾಗದ ಕೋರಿಡಾರ್ಗಳು ಜಗತ್ತಿನಲ್ಲಿಯೇ ಅತ್ಯಂತ ಉದ್ದವಾದವುಗಳಾಗಿವೆ. ಇದರ ಎತ್ತರ ಸುಮಾರು 6.9 ಮೀಟರ್, ಪೂರ್ವ ಮತ್ತು ಪಶ್ಚಿಮದವರೆಗೆ 400 ಅಡಿ, ಉತ್ತರ ಮತ್ತು ದಕ್ಷಿಣದವರೆಗೆ ಸುಮಾರು 640 ಅಡಿ ಉದ್ದವಿದೆ. ಒಳಗಿನ ಕೋರಿಡಾರ್ಗಳು ಪೂರ್ವ ಮತ್ತು ಪಶ್ಚಿಮದಲ್ಲಿ ಸುಮಾರು 224 ಅಡಿ, ಉತ್ತರ ಮತ್ತು ದಕ್ಷಿಣದಲ್ಲಿ ಸುಮಾರು 352 ಅಡಿ ಉದ್ದವಿವೆ. ಇವುಗಳ ಅಗಲವು ಪೂರ್ವ ಪಶ್ಚಿಮದಲ್ಲಿ 15.5 ಅಡಿಯಿಂದ 17 ಅಡಿವರೆಗೆ ಮತ್ತು ಉತ್ತರ ದಕ್ಷಿಣದಲ್ಲಿ 14.5 ಅಡಿಯಿಂದ 17 ಅಡಿವರೆಗೆ ಬದಲಾಗುತ್ತದೆ. ಈ ಎಲ್ಲಾ ಕೋರಿಡಾರ್ಗಳ ಒಟ್ಟು ಉದ್ದ 3850 ಅಡಿಯಾಗಿದೆ. ಹೊರ ಕೋರಿಡಾರ್ನಲ್ಲಿ ಸುಮಾರು 1212 ಸ್ತಂಭಗಳಿವೆ. ಇವುಗಳ ಎತ್ತರ ಭೂಮಿಯಿಂದ 30 ಅಡಿ. ಮುಖ್ಯ ಗೋಪುರ ಅಥವಾ ರಾಜಗೋಪುರವು 53 ಮೀಟರ್ ಎತ್ತರವಿದೆ. ಬಹುತೇಕ ಸ್ತಂಭಗಳು ವಿಭಿನ್ನ ಶಿಲ್ಪಗಳಿಂದ ಅಲಂಕೃತವಾಗಿವೆ. ಆದಿಯಲ್ಲಿ ರಾಮನಾಥಸ್ವಾಮಿ ದೇವಸ್ಥಾನ ಗದ್ದಲು ಕಟ್ಟಡವಾಗಿತ್ತು. ಇಂದಿನ ಭವ್ಯ ಕಟ್ಟಡವು ಹಲವಾರು ಶತಮಾನಗಳಲ್ಲಿ ಅನೇಕ ವ್ಯಕ್ತಿಗಳ ಕೊಡುಗೆಯಾಗಿದೆ. ಈ ದೇವಾಲಯದ ನಿರ್ಮಾಣದಲ್ಲಿ ರಾಮನಾಥಪುರಂ ಜಿಲ್ಲೆಯ ಸೇತುಪತಿಗಳ ಕೊಡುಗೆ ಅತ್ಯಂತ ಮಹತ್ವದ್ದಾಗಿದೆ. 17ನೇ ಶತಮಾನದಲ್ಲಿ ದಲವಾಯಿ ಸೇತುಪತಿ ಪೂರ್ವದ ಮುಖ್ಯ ಗೋಪುರದ ಭಾಗವೊಂದನ್ನು ನಿರ್ಮಿಸಿದರು. 18ನೇ ಶತಮಾನದಲ್ಲಿ ಪ್ರಸಿದ್ಧ ಮೂರನೇ ಕೋರಿಡಾರ್ ಅನ್ನು 1763ರಿಂದ 1795ರವರೆಗೆ 49 ವರ್ಷ ಆಡಳಿತ ನಡೆಸಿದ ಮುತ್ತುರಾಮಲಿಂಗ ಸೇತುಪತಿ ನಿರ್ಮಿಸಿದರು.
ಈ ಕೋರಿಡಾರ್ನ್ನು ಚೊಕ್ಕಟ್ಟನ್ ಮಂಟಪವೆಂದು ಕರೆಯಲಾಗುತ್ತದೆ. ಆ ಸಮಯದ ಮುಖ್ಯ ಪ್ರಧಾನಿಯಾಗಿದ್ದವರು ಮುತ್ತುರಿಲ್ಲಪ್ಪ ಪಿಳ್ಳೈ ಮತ್ತು ಉಪ ಪ್ರಧಾನಿಯಾಗಿದ್ದವರು ಕೃಷ್ಣ ಅಯ್ಯಂಗಾರ್. ಮೂರನೇ ಕೋರಿಡಾರ್ನ ಪಶ್ಚಿಮ ಪ್ರವೇಶದ ಬಳಿ ಈ ಸೇತುಪತಿ ಹಾಗೂ ಅವರ ಇಬ್ಬರು ಪ್ರಧಾನಿಗಳ ಶಿಲ್ಪಗಳನ್ನು ನೋಡಬಹುದು. ವೀರಭದ್ರನು ಕತ್ತಿ ಮತ್ತು ಶಂಖ ಹಿಡಿದ ಶಿಲ್ಪವಿರುವ ಸಂಯುಕ್ತ ಸ್ತಂಭಗಳು ವಿಜಯನಗರ ರಾಜರು 1500ರ ಪ್ರಾರಂಭದಲ್ಲಿ ಸೇರಿಸಿದವರಾಗಿವೆ. ಇಂತಹ ವೀರಭದ್ರ ಶಿಲ್ಪಗಳನ್ನು ಮದುರೈ ನಾಯಕರು ತಮ್ಮ ಕಾಲದಲ್ಲಿ ನಿರ್ಮಿಸಿದ್ದಾರೆ. ತಿರುವಟ್ಟಾರುನ ಆದೈಕೇಶವ ಪೈರಾಳ್ ದೇವಸ್ಥಾನ, ಮದುರೈನ ಮೀನಾಕ್ಷಿ ದೇವಸ್ಥಾನ, ತಿರುನೇಲ್ವೆಲಿಯ ನೆಲ್ಲಯಪ್ಪರ್ ದೇವಸ್ಥಾನ, ತೆಂಕಾಸಿಯ ಕಾಶಿವಿಶ್ವನಾಥ ದೇವಸ್ಥಾನ, ಕೃಷ್ಣಾಪುರಂ ವೆಂಕಟಾಚಲಪತಿ ದೇವಸ್ಥಾನ, ತಡಿಕೊಂಬುವಿನ ಸೌಂದರರಾಜ ಪೈರಾಳ್ ದೇವಸ್ಥಾನ, ಶ್ರೀವಿಲ್ಲಿಪುತ್ತೂರಿನ ಆಂಡಾಳ್ ದೇವಸ್ಥಾನ, ಶ್ರೀವೈಕುಂಠಮಿನ ಶ್ರೀವೈಕುಂಠನಾಥ ದೇವಸ್ಥಾನ, ಅವುಡೈಯಾರ್ಕೋಯಿಲ್, ತೈರ ಉ ಕೌ ರ ಡಿಯ ವೈಷ್ಣವನಂಬಿ ಮತ್ತು ತೈರ ಉ ಕೌ ರ ಡಿವಳ್ಳಿ ನಾಚಿಯಾರ್ ದೇವಾಲಯಗಳಲ್ಲಿ ಈ ಶಿಲ್ಪಗಳಿವೆ. ದೇವಾಲಯದಲ್ಲಿ ರಾಮನಾಥಸ್ವಾಮಿ ಮತ್ತು ಅವರ ಪತ್ನಿ ಪಾರ್ವತವರ್ಧಿನಿಯವರ ಪ್ರತ್ಯೇಕ ದೇವಾಲಯಗಳಿವೆ. ಇವುಗಳ ಮಧ್ಯೆ ಒಂದು ಮಾರ್ಗವಿದೆ. ವಿಶಾಲಾಕ್ಷಿ ದೇವಿ, ಉತ್ಸವ ಮೂರ್ತಿಗಳು, ಶಯನಗೃಹ, ವಿಷ್ಣು ಮತ್ತು ಗಣಪತಿ ದೇವರ ಪ್ರತ್ಯೇಕ ಸನ್ನಿಧಿಗಳು ಇವೆ. ಮಹಾಯೋಗಿ ಪತಂಜಲಿಯ ಸಮಾಧಿಯು ಇಲ್ಲಿ ಇದೆ ಎಂದು ನಂಬಲಾಗಿದೆ. ಅವರಿಗೆ ಒಂದು ಪ್ರತ್ಯೇಕ ಸನ್ನಿಧಿಯೂ ಇದೆ. ದೇವಸ್ಥಾನದಲ್ಲಿರುವ ಪ್ರಮುಖ ಮಂಟಪಗಳೆಂದರೆ ಅನುಪ್ಪು ಮಂಟಪ, ಶುಕ್ರವಾರ ಮಂಟಪ, ಸೇತುಪತಿ ಮಂಟಪ, ಕಲ್ಯಾಣ ಮಂಟಪ ಮತ್ತು ನಂದಿ ಮಂಟಪ. ಈ ದೇವಸ್ಥಾನವು ಹಿಂದೂ ಧರ್ಮದ ಅತ್ಯಂತ ಪವಿತ್ರವಾದ ಚಾರ್ ಧಾಮ್, ನಾಲ್ಕು ದಿವ್ಯಕ್ಷೇತ್ರಗಳು, ಗಳಲ್ಲಿ ಒಂದಾಗಿ ಪರಿಗಣಿಸಲ್ಪಡುತ್ತದೆ. ಈ ನಾಲ್ಕು ಕ್ಷೇತ್ರಗಳು ಉತ್ತರದಲ್ಲಿ ಬದ್ರಿನಾಥ್, ಪೂರ್ವದಲ್ಲಿ ಪುರಿ, ಪಶ್ಚಿಮದಲ್ಲಿ ದ್ವಾರಕಾ ಮತ್ತು ದಕ್ಷಿಣದಲ್ಲಿ ರಾಮೇಶ್ವರಂನ ದೇವಸ್ಥಾನವಾಗಿದೆ. ಚಾರ್ ಧಾಮ್ ಪರಿಕಲ್ಪನೆಯ ಮೂಲ ಸ್ಪಷ್ಟವಾಗಿ ಗೊತ್ತಿಲ್ಲದಿದ್ದರೂ, ಭಾರತದೆಲ್ಲೆಡೆ ಹಿಂದೂ ಮಠಗಳನ್ನು ಸ್ಥಾಪಿಸಿದ ಅದ್ವೈತ ವೇದಾಂತ ಪರಂಪರೆಯ ಪ್ರವರ್ತಕ ಆದಿ ಶಂಕರಾಚಾರ್ಯರು ಈ ಧಾರ್ಮಿಕ ತೀರ್ಥಯಾತ್ರೆ ಪರಂಪರೆಯನ್ನು ಸ್ಥಾಪಿಸಿದರೆಂದು ನಂಬಲಾಗುತ್ತದೆ. ಈ ನಾಲ್ಕು ಮಠಗಳು ಭಾರತದ ನಾಲ್ಕು ಕೋಣೆಗಳಲ್ಲಿ ಸ್ಥಾಪನೆಯಾಗಿದ್ದು, ಅವುಗಳಿಗೆ ಸಂಬಂಧಿಸಿದ ದೇವಾಲಯಗಳೆಂದರೆ: ಉತ್ತರದಲ್ಲಿ ಬದ್ರಿನಾಥ್ ದೇವಸ್ಥಾನ, ಪೂರ್ವದಲ್ಲಿ ಜಗನ್ನಾಥ ದೇವಸ್ಥಾನ ಪುರಿ, ಪಶ್ಚಿಮದಲ್ಲಿ ದ್ವಾರಕಾಧೀಶ ದೇವಸ್ಥಾನ ದ್ವಾರಕಾ, ದಕ್ಷಿಣದಲ್ಲಿ ರಾಮನಾಥಸ್ವಾಮಿ ದೇವಸ್ಥಾನ ರಾಮೇಶ್ವರಂ. ಈ ದೇವಸ್ಥಾನಗಳನ್ನು ಹಿಂದೂ ಧರ್ಮದ ವಿವಿಧ ಉಪಪಂಥಗಳು, ಉದಾಹರಣೆಗೆ ಶೈವ ಪರಂಪರೆ ಮತ್ತು ವೈಷ್ಣವ ಪರಂಪರೆ ಗೌರವಿಸುತ್ತವೆ. ಚಾರ್ ಧಾಮ್ ಯಾತ್ರೆ ಹಿಂದೂಗಳೆಲ್ಲರಿಗೂ ಪ್ರಾಮುಖ್ಯತೆ ಹೊಂದಿದ್ದು, ಎಲ್ಲ ಶಾಖೆಗಳಿಗೂ ಸೇರಿದ ಒಂದು ಸಾಮೂಹಿಕ ಧಾರ್ಮಿಕ ಯಾತ್ರೆಯಾಗಿದೆ. ಈ ರೀತಿಯ ಇನ್ನೊಂದು ಚಿಕ್ಕ ಪ್ರಮಾಣದ ತೀರ್ಥಯಾತ್ರೆಯೇ ಛೋಟಾ ಚಾರ್ ಧಾಮ್. ಇದು ಹಿಮಾಲಯದ ಪಾದಭಾಗದಲ್ಲಿರುವ ನಾಲ್ಕು ಕ್ಷೇತ್ರಗಳನ್ನು ಒಳಗೊಂಡಿದೆ: ಬದ್ರಿನಾಥ್, ಕೇದಾರನಾಥ್, ಗಂಗೋತ್ರಿ ಮತ್ತು ಯಮುನೋತ್ರಿ. ಛೋಟಾ ಎಂಬ ಪದವನ್ನು 20ನೇ ಶತಮಾನದ ಮಧ್ಯಭಾಗದಲ್ಲಿ ಬಳಕೆಗೊಳಿಸಲಾಯಿತು, ಮೂಲ ಚಾರ್ ಧಾಮ್ ಯಾತ್ರೆಯಿಂದ ಈ ಯಾತ್ರೆಯನ್ನು ವಿಭಜಿಸಲು.
ಭಾರತದ ಈ ನಾಲ್ಕು ತಿರುವುಗಳಲ್ಲಿ ಯಾತ್ರೆ ಮಾಡುವುದು ಹಿಂದೂಗಳ ಪಾಲಿಗೆ ಪವಿತ್ರವಾದ ಕಾರ್ಯವೆಂದು ಪರಿಗಣಿಸಲಾಗಿದೆ. ಜೀವನದಲ್ಲಿ ಕನಿಷ್ಠ ಒಂದೊಮ್ಮೆ ಈ ಕ್ಷೇತ್ರಗಳಿಗೆ ಭೇಟಿ ನೀಡುವುದು ಬಹುಮಾನ್ಯ ಮತ್ತು ಧಾರ್ಮಿಕವಾಗಿ ಅತ್ಯಂತ ಶ್ರದ್ಧೆಯಾಗಿದೆ. ಸಾಂಪ್ರದಾಯಿಕವಾಗಿ ಈ ಯಾತ್ರೆಯು ಪೂರ್ವದ ಪುರಿಯಿಂದ ಪ್ರಾರಂಭವಾಗಿ ದಕ್ಷಿಣದ ರಾಮೇಶ್ವರಂ ಕಡೆಗೆ ಓಲೈಸುತ್ತಾ ಪ್ರದಕ್ಷಿಣೆ ಪದ್ಧತಿಯಲ್ಲಿ ಸಾಗುತ್ತದೆ.